Hi all, welcome back to my channel Rakshitha Vlogs. ಇವತ್ತು ಹಬ್ಬದ ವ್ಲಾಗ್ ಆಗಿರುತ್ತೆ, ಗಣೇಶ ಗೌರಿ ಹಬ್ಬದ ವ್ಲಾಗ್. ಗೌರಿ ಹಬ್ಬದ ವ್ಲಾಗ್ ನಾನು ಹಿಂದಿನ ದಿವಸನೇ ಅಪ್ಲೋಡ್ ಮಾಡಿದ್ದೀನಿ. ಇದು ಗಣೇಶ ಹಬ್ಬದ ವ್ಲಾಗ್. ನಾನಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೆ. ಯಾಕಂತಂದರೆ ನಾವು ಹಿಂದಿನ ದಿವಸನೇ ಗಣೇಶ ಅದು ಡೆಕೋರೇಟ್ ಎಲ್ಲ ಮಾಡಿದ್ವಲ್ಲ, ನನಗೆ ಇಂಚರಾಗಂತೂ ಫೋಟೋ ಯಾವಾಗ ಹಾಕ್ತೀವಿ, ಯಾವಾಗ ಫೋಟೋ ಹಿಡಿತೀವಿ, ಯಾವಾಗ ಪೂಜೆ ಮಾಡ್ತೀವೋ ಅಂತ ಅನ್ನಿಸ್ತಾ ಇತ್ತು. ಬ್ಯಾಕ್ ಡ್ರಾಪ್ ಇದು ನಾವು ಅಂಗಡಿಯಲ್ಲಿ ತೋರಿಸಿದ್ನಲ್ಲ ನಾನು ತೊಗೊಂಡಿದ್ದು, ಚೆನ್ನಾಗಿತ್ತು, ವರ್ತ್ ಅಂತ ಅನ್ನಿಸ್ತು. ಬೇರೆ ಡೆಕೋರೇಷನ್ ಎಲ್ಲ ಏನು ಬೇಕು ಅನಿಸ್ಲಿಲ್ಲ. ನಾನು ಹಂಗೆ ಅಂದ್ಕೊಂಡೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಈ ಥರ ಏನಾದರೂ ಮಾಡ್ಬೋದಾಗಿತ್ತು ಅಂತ. ಇದೇನು ರಿಸ್ಕ್ ಅಂಥದ್ದೇನಿಲ್ಲ ನಮಗೆ, ಆ ಕಡೆ ಈ ಕಡೆ ಸ್ಕ್ರೀನ್ ಇರೋದ್ರಿಂದ ಆ ಕಡೆ ಈ ಕಡೆ ಕಟ್ಬಿಟ್ಟು ಮಾಡ್ಬೋದು. ಇವಾಗ ಡ್ಯಾಡಿ ಅದ್ರ ಮೇಲೆ ಒಂದು ಬಾಕ್ಸ್ ಇಟ್ಬಿಟ್ಟು ಅಲ್ಲಿ ಅಕ್ಕಿ ಮತ್ತು ಗರಿಕೆ ಅದೆಲ್ಲ ಇಟ್ಬಿಟ್ಟು ಇವಾಗ ಗಣೇಶನ ಇಡ್ತಾಯಿದ್ವಿ. ನಾವು ತೊಗೊಂಡಿದ್ದು ಫುಲ್ಲು ಪ್ಲೇನ್, ಅಂದರೆ ಒಂಥರ ಆರೆಂಜ್ ಶೇಡಲ್ಲಿ ತೊಗೊಂಡಿದ್ದಿದ್ದು ಗಣೇಶನ. ಒಂದಷ್ಟು ಹುಡ್ಕಿದ್ವಿ, ಕಾಸ್ಟ್ಲಿ ಅನ್ನಿಸ್ತಾ ಇತ್ತು ಗಣೇಶ. ಮತ್ತು ಇವಾಗಿನ ಟ್ರೆಂಡ್ ಥರ ಎಲ್ಲ ಮಾಡೋಣ ಅಂತ ಅನ್ಕೊತಾ ಇದ್ವಿ. ಅದಾದಮೇಲೆ ನನಗೆ ಫೈನಲಿ ಇದು ಅನ್ನಿಸ್ತು ನೋಡಿದ ತಕ್ಷಣ, ಇದಕ್ಕೆ ಏನಾದರೂ ಮಾಡೋಣ, ಚೆನ್ನಾಗಿರುತ್ತೆ, ಹೈಲೈಟ್ ಆಗೋಕ್ಕೆ ಏನಾದರೂ ಮಾಡೋಣ. ಬಜೆಟ್ ವೈಸಲ್ಲೂ ಅಷ್ಟೇ, ಮಮ್ಮಿ ಅಂತೂ ಫಸ್ಟೇ ಹೇಳಿದರು, ಯಾಕಂದರೆ ನೋಡಿಕೊಂಡು ಬಜೆಟಲ್ಲೇ ಸ್ವಲ್ಪ ಚಿಕ್ಕದೇ ತೊಗೊಂಬನ್ನಿ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಹೋದ್ವಿ. ನಾನು ಫಸ್ಟು ಬೆಳಿಗ್ಗೆನೇ ಎಲ್ಲ ಎದ್ದು ರೆಡಿ ಎಲ್ಲ ಆಗಿದ್ದೆ ನಾನು. ಟೈಮ್ ಬಂದು ಇವಾಗ ಆಲ್ಮೋಸ್ಟ್ 9 o'clock ಆಗ್ತಾಯಿದೆ. ನಾನಂತೂ ಒಂದು ನೀಟಾಗಿ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೆ. ನನಗೆ ಈ ಥರ ಇವಾಗ ಮೈಸೂರು ಸಿಲ್ಕೆಲ್ಲ, ಕ್ರೇಪ್ ಮೈಸೂರು ಸಿಲ್ಕೆಲ್ಲ ಬರುತ್ತಲ್ಲ, ಆ ಥರದ್ರಲ್ಲಿ ವೇರ್ ಮಾಡಬೇಕು ಅಂತ ಇಷ್ಟ ಆಯಿತು, ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ. ಸೊ ಸಿಂಪಲಾಗಿ, ಅಂದರೆ ಲೈಟ್ ವೆಯ್ಟ್ ಆ ಥರ ಇರುತ್ತೆ ಅಂದ್ಬಿಟ್ಟು ನಾನು ಎಷ್ಟು 3 ಡೇಸ್ ಬ್ಯಾಕ್ ಏನೋ ಅಷ್ಟೇ ನಾನು ತರಿಸ್ಕೊಂಡಿದ್ದು. ನಾನಿದು ತರಿಸ್ಕೊಂಡಿದ್ದು ಬಂದು ಸ್ಯಾರೀಸ್ ಬೈ ವರಹಿ ಅಂತ ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಅವ್ರ ಪೇಜಲ್ಲಿ ನಾನು ತರಿಸ್ಕೊಂಡಿದ್ದು ಇದನ್ನು. ನನಗಂತೂ ಸಖತ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೆ. ಇವಾಗ ಗಣೇಶ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬ ಅಂತಂದಾಗ ಸ್ವಲ್ಪ ಡೆಕೋರೇಷನ್ಸ್ ಜಾಸ್ತಿ ಇರುತ್ತೆ. ಇದು ನಮಗೇನಂತಂದರೆ ಹೂವು ಒಂದು ಹಾಕ್ಬಿಟ್ಟು ಅದಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿದ್ರೆ ಮುಗೀತು. ನಾನು ಇವಾಗ ಎಕ್ಕದ ಗಿಡದ್ದು ಹಾರ ಬರುತ್ತಲ್ಲ, ಅದು ಹಾಕಲೇಬೇಕು ಅಂತಾರೆ. ಅದನ್ನು ನಾನು ಸ್ವಲ್ಪ ಚಿಕ್ಕದಾಗೆಲ್ಲ ಮಾಡಿಕೊಂಡು ಹಾಕೋಣ ಅಂದ್ಬಿಟ್ಟು ಡ್ಯಾಡಿ ನಾವು ಹಿಂದಿನ ದಿವಸನೇ ಹಾರ ಎಲ್ಲ ತಂದಿದ್ವಲ್ಲ, ಅಂದರೆ ನಮಗೇನು ಲೈಟ್ ಕಲರ್ ಬೇಕಾಗಿತ್ತು. ನಾವು ಗಣೇಶ ಫಸ್ಟ್ ಸೆಲೆಕ್ಟ್ ಮಾಡಿರಲಿಲ್ಲ, ಹೂವು ಫಸ್ಟ್ ತೊಗೊಂಡಿದ್ವಲ್ಲ, ಆಮೇಲೆ ಅಂದ್ಕೊಂಡ್ವಿ. ಅದಾದಮೇಲೆ ತಿರ್ಗಾ ಪಿಂಕ್ ಕಲರ್ ಹೂವನೂ ಇತ್ತು, ಅದರಲ್ಲಿ ಇವಾಗ ಡೆಕೋರೇಟ್ ಮಾಡೋಣ ಅಂದ್ಬಿಟ್ಟು ನಕ್ಷಿತ್ ದಿಹಾನ್ ಇಬ್ರದ್ದು ಸ್ನಾನ ಆಯಿತು, ಅವರೂ ರೆಡಿ ಆಗಿದ್ರು. ಮಮ್ಮಿ ಡ್ಯಾಡಿ ಎಲ್ಲರದು ರೆಡಿ ಆಗಿತ್ತು. ಮತ್ತು ನಮ್ಮ ಯಜಮಾನ್ರು ನಮ್ಮ ಅತ್ತೆ ಎಲ್ಲ ಅವರೂ ಆನ್ the way ಬಿಟ್ಟಿದ್ದೀವಿ ಅಂತ ಅವರೂ ಫೋನ್ ಮಾಡಿದ್ರು. ನಮ್ಮ ಅತ್ತೆದಿರೋ ಅವರು ಎಲ್ಲನೂ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಸ್ನಾನ ಮಾಡ್ಕೊಂಡು ಎಲ್ಲ ಬರೋಷ್ಟೊತ್ತಿಗೆ ನಾವು ಇದು ಅರೇಂಜ್ಮೆಂಟ್ ಮಾಡಿದ್ರೆ ಎಲ್ಲರೂ ಬಂದಮೇಲೆ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಒಂದೊಂದು ವರ್ಷಕ್ಕೂ ಒಂದೊಂದು ವರ್ಷಕ್ಕೂ ಒಂದೊಂದು ಥರ ಐಡಿಯಾ ಬರ್ತಾ ಇರುತ್ತೆ ಗಣೇಶ ಹಬ್ಬದಲ್ಲಿ. ಒಂದು ವರ್ಷದಲ್ಲಿ ಲಾಸ್ಟ್ ಇಯರಲ್ಲಿ ಏನೋ ಅಷ್ಟೇ, ನನ್ನ ತಂಗಿಗೆ ಹುಷಾರಿರಲಿಲ್ಲ, ಅಡ್ಮಿಟ್ ಮಾಡಿದರು ಅಂತ. ಆವಾಗ ಒಂದು ಸ್ವಲ್ಪ ಸಿಂಪಲ್ಲಾಗಿ ಆಯಿತು. ಇವಾಗ ನೆಕ್ಸ್ಟು ನಾನು ಗೌರಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಲೋಟಸ್ ಇತ್ತು, ಲೋಟಸ್ ಪೆಟಲ್ಸ್ ಎಲ್ಲ ಸೈಡಲ್ಲಿ ಇಟ್ಬಿಟ್ಟು ಮಧ್ಯದಲ್ಲಿ ಗೌರಿ ಇಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಅದು ಏನಾಯಿತು ಅಂತಂದರೆ ಲೋಟಸ್ ಎಲ್ಲ ಸುತ್ತಲೂ ಇಟ್ಬಿಟ್ಟು ನಾನು ಗೌರಿ ಇಟ್ಟಿದ ತಕ್ಷಣವೇ ಅದು ಫುಲ್ಲು ಲೋಟಸ್ ಥರನೇ ಎಲ್ಲ ಕ್ಲೋಸ್ ಆಗೋಯಿತು. ನಂಗೆ ಅದು ಒಂಥರ ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಸರಿ ಅಂದ್ಬಿಟ್ಟು ಅದೇ ಥರನೇ ಇಟ್ಬಿಟ್ಟು ಅದ್ರ ಸುತ್ತಲೂ ವೀಳ್ಯದೆಲೆಯಲ್ಲಿ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಟಿದ ತಕ್ಷಣ ನೋಡಿ ಎಷ್ಟು ನೀಟಾಗಿ ಹಂಗೆ ಕ್ಲೋಸ್ ಆಗೋಯಿತು. ಸೊ ಅದನ್ನೇ ಆಲ್ಟ್ರೇಷನ್ ಎಲ್ಲ ಮಾಡಿಕೊಂಡು ತಿರ್ಗಾ ಸ್ವಲ್ಪ ಹತ್ತತ್ರ ಇಟ್ಕೊಂಡು ಕ್ಲೋಸ್ ಮಾಡಿದ್ವಿ. ನೋಡಿ ಇವಾಗ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಏ ಜಿಟೆ ಚುಪ್ಪ ಚುಪ್ಪ. ಅಲ್ಲೋಡು ಗೊಂಬೆ ಗೊಂಬೆ.
ಇವಾಗ ಗೌರಿಗೆ ರೆಡಿ ಮಾಡೋ ಟೈಮ್. ಗೌರಿಗೂ ಅಷ್ಟೇ ನಾವು ಬೈತಲೆ ಬಟ್ಟೆಲ್ಲ ಹಾಕ್ಬಿಟ್ಟು ನೆಕ್ಲೆಸ್ ಹಾಕ್ಬಿಟ್ಟು ಹೂವು ಈ ಥರ ಮಾಡೋಣ ಅಂದ್ಬಿಟ್ಟು ಹಿಂದಿನ ದಿವಸನೇ ದಿಂಡೆಲ್ಲ ಕಟ್ಸಿಟ್ಟಿದ್ವಿ. ಇದು ಪಿಂಕ್ ಕಲರು ನಾನೇನು ಅಂದ್ಕೊಂಡೆ ಗಣೇಶ ಲೈಟ್ ಕಲರ್ ತೊಗೊಂಡಿರೋದ್ರಿಂದ ಆ ಡೇರೆ ಹೂವು ಬರುತ್ತಲ್ಲ ಅದು ರೆಡ್ಡಲ್ಲಿ ತೊಗೊಂಡಿದ್ದೆ. ಆಮೇಲೆ ಅನಿಸ್ತು ಲೈಟ್ ಕಲರ್ ತೊಗೋಬೇಕಾಗಿತ್ತು ಅಂತ. ಆಮೇಲೆ ಏನೋ ಒಂದು ವ್ಯವಸ್ಥೆ ಆಗುತ್ತೆ ಬಿಡು ಅಂದ್ಕೊಂಡು ನಾವು ಎಲೆ ಎಲ್ಲ ಇಟ್ಬಿಟ್ಟು ಡೆಕೋರೇಟ್ ಮಾಡಿದ್ವಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಇಡೋಣ ಅಂದ್ಬಿಟ್ಟು ಫೈನಲ್ ಆಗಿ ಅದು ಇದು ಆಲ್ಟ್ರೇಷನ್ಸ್ ಅಂತೂ ಇದ್ದೇ ಇರುತ್ತೆ ಲಾಸ್ಟ್ ಮಿನಿಟ್ವರೆಗೂ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ವಲ್ಪ ಜಾಸ್ತಿ ಟೆನ್ಷನ್ಸ್ ಇರುತ್ತೆ. ಟೆನ್ಷನ್ಸ್ ಅಂದರೆ ಇದೆಲ್ಲಿಡೋದು, ಅದೆಲ್ಲಿ ಮಾಡೋದು, ಹಾಗೆ ಹೀಗೆ, ಅದು ಸ್ಯಾರಿ ರ್ಯಾಪಿಂಗು ಅದೆಲ್ಲನೂ. ಗಣೇಶ ಹಬ್ಬದಲ್ಲಂದರೆ ಅದೊಂದು ಸ್ವಲ್ಪ ಓಕೆ, ಪರವಾಗಿಲ್ಲ, ಅಷ್ಟು ರಿಸ್ಕ್ ಅನಿಸಲ್ಲ. ಹಾಗೆ ಇವಾಗ ಸೈಡಲ್ಲೂ ಹೂವನೂ ಜಾಸ್ತಿ ಇತ್ತು ಅಂದ್ಬಿಟ್ಟು ಆ ಕಡೆ ಈ ಕಡೆನೂ ಇವಾಗ ಗ್ರೀನ್ ಮೇಲೆ ಪಿಂಕ್ ಹೂವು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅದನ್ನು ಇಟ್ವಿ. ತಿಂಡಿನೂ ಅಷ್ಟೇ ಮಮ್ಮಿ ಒಂದು ಸ್ವಲ್ಪ ತಟ್ಟೆಗಿಡೋಕ್ಕೆ ಮಾಡಿದರು. ಚಕ್ಲಿ ಮತ್ತು ಕರ್ಜಿಕಾಯಿ ಅದೆಲ್ಲ ಪ್ಯಾಕ್ ಮಾಡಿಟ್ಟಿದ್ರು. ಸುಮ್ಮನೆ ಮೆತ್ತಗಾಗುತ್ತೆ ಆಮೇಲೆ ಅಂದ್ಬಿಟ್ಟು ಈ ಟ್ರಾನ್ಸ್ಪರೆಂಟ್ ಕವರ್ಸ್ ಎಲ್ಲ ಬರುತ್ತಲ್ಲ, ಪ್ಯಾಕಿಂಗ್ ಕವರ್ಸು, ಅದರಲ್ಲಿ ಮಮ್ಮಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ರು. ಎಲ್ಲ ಪ್ರತಿಯೊಂದು ಹಬ್ಬದಲ್ಲೂ ಹಂಗೆ ಮಾಡ್ತಾರೆ. ನಾವು ಇವಾಗ ಒಂದು ತಟ್ಟೆಲಿ ಎಲ್ಲ ಫುಲ್ಲು ಮಿಕ್ಸ್ ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟು ಎಲೆ ಅಡಿಕೆ ಅದೆಲ್ಲನೂ ಆ ಥರ ಮಾಡೋಣ ಅಂತ ಮಮ್ಮಿ ಕಡುಬು ಒಳಗಡೆ ಮಾಡ್ತಾಯಿದ್ರು. ಮತ್ತು ಟಿಫನ್ಗೂ ಅಷ್ಟೇ, ನಾನು ಟಿಫನ್ದು ವೀಡಿಯೋ ಎಲ್ಲ ಏನೂ ಮಾಡ್ಕೊಂಡಿರಲಿಲ್ಲ. ಕಾಯಿ ಚಿತ್ರಾನ್ನ ಮತ್ತು ಕಡಲೆ ಉಸ್ಲಿ ಮತ್ತು ಕಡುಬು ಮಾಡಿದರು ಬೆಳಿಗ್ಗೆನೇ. ಅಷ್ಟು ಟಿಫನ್ನು. ಮತ್ತು ಎಲ್ಲರೂ ನಮ್ಮ ಅತ್ತೆದಿರೋರೆಲ್ಲನೂ ಪೂಜೆ ಎಷ್ಟೊತ್ತಿಗೆ ಇಲ್ಲಿಗೆ ಬಂದರು. ಪ್ರಜ್ಜು ಅವರು ಅವ್ರ ಮನೇಲೂ ಮಾಡೋದ್ರಿಂದ ಅವನು ಬಂದು ಹೋಗೋದು ಎಲ್ಲ ಮಾಡ್ತಾಯಿದ್ದ. ಆಮೇಲೆ ಎಲ್ಲ ಕಂಪ್ಲೀಟಾಗಿ ಗಣೇಶ ಎಲ್ಲ ಬಿಟ್ಟಾದಮೇಲೆ ಬರೋಕ್ಕಾಗೋದು, ಯಾಕಂದರೆ ಗಣೇಶನ ಇಟ್ಬಿಟ್ಟು ತಿರ್ಗಾ ಎಲ್ಲ ಮನೆಗೂ ಹೋಗೋಕ್ಕಾಗಲ್ಲ ಅಂತ ಅಷ್ಟೇ.
ಹೌದಾ?
ಕಡುಬೆಲ್ಲ ಐತೆ.
ಸ್ವಾಮಿ ಕಡುಬು ಆಯ್ತಾ?
ನಂದು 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 ಹಿಂದೆ ಪ್ಯಾನಲ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ, ಇಬ್ರು ಚೆಕ್ ಮಾಡ್ದವ್ರೆ.
ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ 10 o'clock, 10:15 ಆ ಥರ ಆಗಿತ್ತು. ಸೊ ಇವಾಗ ನಮ್ಮ ಅಜ್ಜಿನೂ ಅಷ್ಟೇ ಬಂದರು. ಇವಾಗ ಮಮ್ಮಿ ದೀಪ ಹಚ್ಬಿಟ್ಟು, ದೇವ್ರ ಮನೆಗೂ ದೀಪ ಹಚ್ಚಿ, ಇಲ್ಲೂ ದೀಪ ಹಚ್ಚಿ, ಇವಾಗ ಎಲ್ಲ ಪೂಜೆ ಮಾಡ್ತೇವೆ. ಒಂದು ದೀಪ ಹಚ್ಚಿದ ತಕ್ಷಣ ಒಂಥರ ಎಲ್ಲ ಫಿನಿಶ್ ಆಯಿತು ಅಂತ ಅನಿಸುತ್ತೆ. ಪೂಜೆನೂ ಎಲ್ಲ ಆಯಿತು. ಒಂಥರ ಪಾಸಿಟಿವ್ ವೈಬ್ಸ್, ಎಲ್ಲರೂ ಜೊತೆಗಿದ್ದು ಎಲ್ಲ ಒಟ್ಟಿಗೆ ಪೂಜೆ ಮಾಡೋದು ಅದೊಂಥರ ನನಗೆ ಎಸ್ಪೆಷಲಿ ಸಮಾಧಾನ. ಇವಾಗ ದಿಹಾನ್ ಅಷ್ಟೇ, ಅವನೇ ಕಡ್ಡಿ ಎಲ್ಲ ಹಚ್ಚಿ ಅವನೇ ಪೂಜೆ ಎಲ್ಲ ಮಾಡ್ತಾಯಿದ್ದ. ಗಣೇಶ ಅಂತಂದರೆ ಈ ಸತಿ ಅವನಿಗೂ ಫುಲ್ ಎಕ್ಸೈಟ್ ಆಗಿತ್ತು. ಗಣೇಶ ಪೂಜೆ ಮಾಡಬೇಕು, ಮತ್ತು ಅವನು ಗಣೇಶ ಇಲ್ಲಿಡಬೇಕು, ಈ ಥರ ಮಾಡಬೇಕು, ಈ ಥರ ಹೂವು ಹಾಕಬೇಕು, ನಾನು ಹೆಲ್ಪ್ ಮಾಡ್ತೀನಿ, ಅದೆಲ್ಲನೂ ಅವನು ಹೇಳ್ತಾ ಇದ್ದ. ಇವಾಗ ಇವರಿಬ್ಬರು ಮಾಡ್ತಿದ್ದಾರೆ. ನನ್ನ ತಂಗಿ ಈ ಸತಿ ಅಂದರೆ ಅವಳು ಯಾವಾಗಲೂ ಈವ್ನಿಂಗೇ ಬರೋದು. ಲಾಸ್ಟ್ ಟೈಮ್ ಅವಳು ಬಾಣಂತನ ಇಲ್ಲೇ ಇತ್ತಲ್ವ, ಅದು ಆವಾಗ ಅವಳು ಇದ್ಲು. ಅವರು ಯಾವಾಗ್ಲೂ ಪ್ರತಿ ವರ್ಷವೂ ಅವ್ರದ್ದು ಅವತ್ತಿನ ದಿವಸನೇ ಮನೆ ದೇವ್ರು ಇರುತ್ತೆ, ಅಲ್ಲಿ ಮುಗಿಸ್ಕೊಂಡು ಅವಳು ಬರೋದೇ ಈವ್ನಿಂಗ್ ಆಗಿಬಿಡುತ್ತೆ. ಅವಳು ಬರೋದು ಅದೆಲ್ಲನೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆಮೇಲೆ ಕೇಳ್ತೀರಲ್ಲ ಯಾಕೆ ನಿಮ್ಮ ತಂಗಿ ಎಲ್ಲ ಬಂದಿಲ್ಲ ಅಂತ, ಹಂಗಾಗಿ ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಅವಳು ಈವ್ನಿಂಗ್ ಬರ್ತಾಳೆ. ನಮ್ಮದೇನಂದರೆ ನಾವು ಫಸ್ಟೇ ಬಂದಿರ್ತೀವಿ, ಅವಳು ಮುಗಿಸ್ಕೊಂಡು ಲಾಸ್ಟಲ್ಲಿ ಬರ್ತಾಳೆ. ಸೊ ನಾವು ಸ್ಟೇ ಆಗೋದಕ್ಕೆ ಅಂದರೆ ಒನ್ ಡೇ ಆ ಥರ ನಾವು ಎಂಜಾಯ್ ಮಾಡ್ತೀವಿ ಅಷ್ಟೇ, ಒಂದು ದಿವಸ ಇರೋದೇ ಥರ ಎಲ್ಲ. ತಿರ್ಗಾ ದಸರಾ ವೆಕೇಷನ್ ಆ ಥರ ಬಂದಾಗೇ ಜೊತೆಗೆ ಸಿಕ್ಕೋದು. ಇವಾಗ ಯಾಕಂದರೆ ದಿಹಾನ್ಗೂ ಮಂಡೆಯಿಂದ ಸ್ಕೂಲ್ಸ್ ಎಲ್ಲ ಇರುತ್ತೆ, ಹಾಗಾಗಿ ಇವಾಗ ಎಲ್ಲರೂ ಪ್ರತಿಯೊಬ್ಬರೂ ಹಾಗೆ ಕಡ್ಡಿ ಬೆಳಗಿ ಪೂಜೆ ಮಾಡ್ತಾಯಿದ್ವಿ. ನಾವಿಬ್ಬರು, ತಿರ್ಗಾ ನಮ್ಮ ಅತ್ತೆಯವರು, ನಮ್ಮ ಅಜ್ಜಿ ಎಲ್ಲರೂ ಇವಾಗ ಪೂಜೆ ಮಾಡ್ತಾಯಿದ್ದೀವಿ.
ಮತ್ತೆ
ಬಸರಿಗೆಲ್ಲ ಬರಲ್ಲ ಬನ್ನಿ.
ಶ್ರೇಯಸ್.
ಇದ್ಮೇಲೆ ಇದ್ಮೇಲೆ.
ಎಲ್ಲ ನಿಮ್ದೆಲ್ಲ ಚೆನ್ನಾಗಾಗ್ಲಿ. ನಿಮ್ದು ಏನೋ ಗಣೇಶ ಸೆಟ್ಟು.
ಇವಾಗ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಮಧ್ಯಾಹ್ನ 1 ಗಂಟೆಗೆ ನಮ್ಮ ಚಿಕ್ಕಮ್ಮ ಮನೆಗೆ ಬಂದ್ವಿ. ನನ್ನ ತಮ್ಮನೂ ಅಷ್ಟೇ, ಅವನು ಫೋನ್ ಮಾಡ್ತಾಯಿದ್ದ ಬಾ ಅಂತ. ನಮ್ಮ ಯಜಮಾನ್ರಿಗೆ ಎಲ್ಲೋ ಈಚೆ ಕೆಲಸ ಆಯಿತು ಅಂತ ಅವರು ಹೋದರು. ನಮ್ಮ ಅತ್ತೆ ಇದ್ದರು. ನಾನು ಮತ್ತು ನಮ್ಮ ಅತ್ತೆದಿರು ನಾವೆಲ್ಲನೂ ಒಟ್ಟಿಗೆ ಬಂದ್ವಿ. ಎಲ್ಲರೂ ಒಟ್ಟಿಗೆ ಬಂದು ಇವಾಗ ನನ್ನ ತಮ್ಮ ನೋಡಿ ಈ ಥರ ಕೂರಿಸಿದ್ದ ಗಣೇಶ ಎಲ್ಲನೂ. ಹಾಗೆ ಎಲ್ಲರೂ ಇವಾಗ ಫ್ಯಾಮಿಲಿ ಅಂತಂದಾಗ ಎಲ್ಲರೂ ಒಟ್ಟಿಗೆ ಸೇರಿಕೊಂಡಾಗ ಸ್ವಲ್ಪ ಈ ಥರ ಎಲ್ಲ ಮಾತಾಡಿಕೊಂಡು, ಸೊ ಗಾಸಿಪ್ ಮಾಡಿಕೊಂಡು ಎಲ್ಲ ಎಲ್ಲ ಫ್ಯಾಮಿಲಿಯಲ್ಲೂ ನಡೆಯೋಂಥದ್ದೇ. ನಾವು ಒಂದು ಎಲ್ಲರೂ ಸೇರಿದ್ವಿ ಅಂತಂದರೆ ಏನಾದರೂ ಒಂದೊಂದು ಟಾಪಿಕ್ ಮೇಲೆ ನಾವು ಮಾತಾಡ್ತಾನೆ ಇರ್ತೀವಿ. ಆಂಟಿನೂ ಅಷ್ಟೇ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮಾಡಿ ಅವ್ರದ್ದು ಎಲ್ಲ ರೆಡಿ ಮಾಡಿದ್ದ. ನನ್ನ ತಮ್ಮ ಅವನು ಆಫೀಸ್ ಇತ್ತು ಅಂದ್ಬಿಟ್ಟು ಅಲ್ಲೂ ಗಣೇಶ ಕೂರಿಸ್ಬೇಕಾಗಿತ್ತು ಅಂದ್ಬಿಟ್ಟು ಇಲ್ಲಿ ಪೂಜೆ ಎಲ್ಲ ಮಾಡಿ ಅವನು ಹೊರಟ. ಅದಕ್ಕೆ ಅವನು ಈ ವಿಡಿಯೋದಲ್ಲಿ ಬಂದೇ ಇಲ್ಲ ಅಂದ್ಕೊತೀನಿ. ಇದು ಅವ್ನು ಚೆನ್ನಾಗಿ ಕುಣ್ಸಿದ ಡೆಕೋರೇಷನ್ದು ಅದೆಲ್ಲನೂ ಅಷ್ಟೇ, ಒಂಥರ ಚೆನ್ನಾಗಿ ಅನ್ನಿಸ್ತು. ಅವ್ರು ಫಸ್ಟೇ ಇದು ಬುಕ್ ಮಾಡಿದ್ದಿದ್ದು ಇವ್ರದ್ದು. ನಾವು ಇವಾಗ ದಿಹಾನು ಬಂದ, ಆಂಟಿ ಒಬ್ಬಟ್ಟು ಅದೆಲ್ಲನೂ ಮಾಡಿದರು ಅಡುಗೆ. ಒಬ್ಬಟ್ಟು, ಪಲ್ಯ, ಮತ್ತು ಕಾಳುಗೊಜ್ಜು, ಮತ್ತು ಹೆಸ್ರುಬೇಳೆ ಈ ಥರದ್ದೆಲ್ಲ ಮಾಡಿದರು. ನಾವು ಊಟ ಎಲ್ಲ ಮಾಡಿಕೊಂಡು, ಅಂದರೆ ಮನೇಲಿ ಅತ್ತೆನೂ ವೆಯ್ಟ್ ಮಾಡ್ತಾಯಿದ್ರೇನೋ ಅಂದ್ಬಿಟ್ಟು, ದಿಹಾನು ಅಷ್ಟೇ ಅವನು ಬಂದ, ಅವನು ಊಟ ಮಾಡಿಕೊಂಡು ಎಲ್ಲರೂ ಒಂಥರ ಎಲ್ಲರ ಮನೆಯಲ್ಲೂ ನಾವು ಏನು ಮಾಡ್ತೀವಿ ಅಂದರೆ ಒಬ್ಬೊಬ್ಬರು ಮನೆ ಎಲ್ಲರ ಮನೆಯಲ್ಲೂ ಕರೆದಿರ್ತಾರಲ್ಲ, ಹಾಗಾಗಿ ಬೆಳಗ್ಗೆ ಟಿಫನ್ ಒಂದು ಕಡೆ, ಮಧ್ಯಾಹ್ನ ಊಟ, ತಿರ್ಗಾ ಈವ್ನಿಂಗ್ ಒಬ್ಬರು ಮನೆಗೆ, ನೈಟ್ ಒಬ್ಬರು ಮನೆಗೆ, ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡ್ತೀವಿ. ಆಮೇಲೆ ನಾನು ಮನೆಗೆ ಹೋಗ್ತೀನಿ ಆಂಟಿ, ನಕ್ಷಿತ್ನ ಮಲಗಿಸಿದ್ದೆ ಅಂದ್ಬಿಟ್ಟು ಕುಂಕುಮ ಎಲ್ಲ ತೊಗೊಂಡು ಇವಾಗ ಆಂಟಿ ಮನೆಯಿಂದ ಬಿಟ್ವಿ. ಇದ್ರದ್ದು ನೆಕ್ಸ್ಟ್ ಪಾರ್ಟ್ 2 ವ್ಲಾಗೂ ಇರುತ್ತೆ. ಇದು ಫುಲ್ಲು ಲ್ಯಾಗ್ ಆಗಿಬಿಡುತ್ತೆ, ಜಾಸ್ತಿ ದೊಡ್ಡ ವ್ಲಾಗ್ ಆಗುತ್ತೆ ಅಂದ್ಬಿಟ್ಟು ನಾನು ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.